Welcome to smart syllabus ವಿದ್ಯಾರ್ಥಿಗಳೇ. ನಾವು ನಿಮ್ಮ ಏಳನೇ ತರಗತಿ ಗಣಿತ ಭಾಗ ಎರಡರಿಂದ ಒಂಬತ್ತನೇ ಒಂದು ಅಧ್ಯಾಯ ಭಾಗಲಬ್ಧ ಸಂಖ್ಯೆ ಅದನ್ನ ತಿಳ್ಕೊಳ್ತಾ ಇದೀವಿ. ತಮಗೆಲ್ಲ ತಿಳಿದಿರುವಂತೆ ಈ ಅಧ್ಯಾಯದ ಅಭ್ಯಾಸ ಒಂಬತ್ತು ಪಾಯಿಂಟ್ ಒಂದನ್ನ ನಮ್ಮ ಚಾನೆಲ್ ಬಿಡಿಸ್ಕೊಳ್ತಾ ಇದೀವಿ. ಈಗಾಗಲೇ ನಾವು ಅಭ್ಯಾಸ ಒಂಬತ್ತು ಪಾಯಿಂಟ್ ಒಂದರಲ್ಲಿ ಒಂಬತ್ತು ಸಮಸ್ಯೆಗಳನ್ನ ಕಂಪ್ಲೀಟ್ ಆಗಿ ಪ್ರತಿಯೊಂದು ಸಮಸ್ಯೆನ ಡೀಟೇಲ್ ಆಗಿ ಬಹಳ ಚೆನ್ನಾಗಿ ತಮಗೆ ತಿಳಿಯುವ ಹಾಗೆ ಬಿಡಿಸಲಾಗಿದೆ. ವಿಡಿಯೋ ನೋಡಿದ್ರೆ ತಮಗೆ ನನ್ನ ಮಾತಿನ ಅರ್ಥ ತಿಳಿತಿರಬಹುದು, ಹೌದಲ್ಲ? ಸೊ ಈ ವಿಡಿಯೋದಲ್ಲಿ ವಿದ್ಯಾರ್ಥಿಗಳು ನಾವು ಅಭ್ಯಾಸ ಒಂಬತ್ತು ಪಾಯಿಂಟ್ ಒಂದನ್ನ ಕಂಪ್ಲೀಟ್ ಮಾಡ್ಕೋಬೇಕು. ಇದರ ಅರ್ಥ ಕೊನೆಯ ಸಮಸ್ಯೆ ಹತ್ತನೇ ಮುಖ್ಯ ಪ್ರಶ್ನೆ ಕಂಪ್ಲೀಟ್ ಮಾಡ್ಕೋಬೇಕು. ಸೊ ಕಂಪ್ಲೀಟ್ ವಿಡಿಯೋ ನೋಡಿ ಕಂಪ್ಲೀಟ್ ಐಡಿಯಾನ ಪಡೆದುಕೊಳ್ಳಿ. ಸೊ ಇಂಥ ಬಹಳಷ್ಟು ವಿಡಿಯೋ ನಮ್ಮ ಚಾನಲ್ ಬರ್ತಾ ಇರುತ್ತೆ, ಅದಕ್ಕೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ ನಿಮ್ಮ ಫ್ರೆಂಡ್ಸ್ ಸಹ ವಿಡಿಯೋನ ಶೇರ್ ಮಾಡಿ. ಬನ್ನಿ ಅಭ್ಯಾಸ ಒಂಬತ್ತು ಪಾಯಿಂಟ್ ಒಂದನ್ನು ಇವತ್ತು ಕಂಪ್ಲೀಟ್ ಮಾಡಿ ಮಾಡ್ಕೊಳ್ಳೋಣ, ಓಕೆನಾ? ಬನ್ನಿ. ಸೊ ಹತ್ತನೆಯ ಮುಖ್ಯ ಪ್ರಶ್ನೆ ಅಭ್ಯಾಸ ಒಂಬತ್ತು ಪಾಯಿಂಟ್ ಒಂದರಲ್ಲಿ ನಿಮ್ಮ ಏಳನೇ ತರಗತಿಯ ಗಣಿತ ಒಂಬತ್ತನೇ ಅಧ್ಯಾಯ ಭಾಗಲಬ್ಧ ಸಂಖ್ಯೆಗಳು. ಓಕೆ, ತಮಗೆಲ್ಲ ತಿಳಿದಿರುವಂತೆ ಹತ್ತನೇ ಮುಖ್ಯ ಪ್ರಶ್ನೆಯಲ್ಲಿ ಮೂರು ಉಪ ಪ್ರಶ್ನೆಗಳಿವೆ. ಮೂರನ್ನು ಸಹ ಇದೇ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಡ್ಕೊಳ್ಳೋಣ ವಿದ್ಯಾರ್ಥಿಗಳೇ. ಓಕೆ, ಮೊದಲನೇ ಸಮಸ್ಯೆ ಸೊಲ್ಯೂಷನ್. ಏನಪ್ಪ ಕ್ವಶನ್? ಕ್ವಶನ್ ಎಂದರೆ ಮುಂದಿನ ಭಾಗಲಬ್ಧ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯಿರಿ ಅಂತ ಇಲ್ಲಿ ಕೇಳಲಾಗಿದೆ. ಸೊ ನೋಡಿ, ಎಂಟನೇ ಸಮಸ್ಯೆಯಲ್ಲಿ ಒಂಬತ್ತನೇ ಸಮಸ್ಯೆ ಒಂದೇ ಪ್ರಕಾರ ಇತ್ತು, ಹೌದಲ್ಲ? ಎಂಟನೇ ಸಮಸ್ಯೆ ಹಾಗೂ ಒಂಬತ್ತನೇ ಸಮಸ್ಯೆ ಅಲ್ಲಿ ನಾವು ದೊಡ್ಡದು ಯಾವುದು ಚಿಕ್ಕದು ಯಾವುದು ಸಮನಾಗಿದೆಯಾ ಚೆಕ್ ಮಾಡ್ಕೊಳ್ತಾ ಇದ್ವಿ. ಇದರ ಅರ್ಥ ನಮಗೆ ಈಗ ಭಾಗಲಬ್ಧ ಸಂಖ್ಯೆಗಳ ದೊಡ್ಡದು ಚಿಕ್ಕದು ಒಂದು ಅರ್ಥ ಇದೆ. ಅದೇ ಒಂದು ಆಧಾರದ ಮೇಲೆ ಹತ್ತನೇ ಪ್ರಶ್ನೆ ನೀಡಲಾಗಿದೆ. ಸೊ ಇಲ್ಲಿ ಈ ಸಂಖ್ಯೆಗಳನ್ನ ನಾವು ಏರಿಕೆ ಕ್ರಮದಲ್ಲಿ ಬರೆಯಬೇಕು. ಏರಿಕೆ ಕ್ರಮದಲ್ಲಿ ಬರೆಯಬೇಕಾದ್ರೆ ಈ ಭಾಗಲಬ್ಧ ಸಂಖ್ಯೆಗಳು ದೊಡ್ಡದು ಚಿಕ್ಕದು ಐಡಿಯಾ ನಮಗೆ ತಿಳಿದಿರ್ಬೇಕಲ್ಲ, ಹೌದಲ್ಲ? ಸೊ ಅದೇ ಆಧಾರದ ಮೇಲೆ ಇದನ್ನ ಕೇಳಲಾಗಿದೆ. ಓಕೆ, ಈಗ ನಾವು ಎರಡು ಭಾಗಲಬ್ಧ ಸಂಖ್ಯೆಗಳನ್ನ ನಾವು ಹೋಲಿಸುವಾಗ ಏನ್ ಮಾಡ್ತೀವಿ? ಅವುಗಳ ಛೇದಗಳನ್ನ ಸೇಮ್ ಮಾಡ್ತೀವಿ, ಹೌದಲ್ಲ? ಛೇದ ಅಥವಾ ಅಂಶಗಳನ್ನ ಮಾಡ್ಕೋಬೇಕು. ಛೇದಗಳನ್ನ ಮಾಡ್ಕೊಂಡ್ಬಿಟ್ರೆ ಈಸಿ, ಅಂಶಗಳನ್ನ ಮಾಡ್ಕೊಂಡ್ರು ಸಹ ಈಸಿನೇ. ಇಲ್ಲಿ ನೋಡಿ, ಮೊದಲನೇ ಸಮಸ್ಯೆ ಛೇದಗಳು ಸಮನಾಗಿವೆ. ಇದರ ಅರ್ಥ ಇಲ್ಲಿ ಏನು ಹೆಚ್ಚು ಲೆಕ್ಕ ಮಾಡುವಂತ ಅವಶ್ಯಕತೆ ಇಲ್ಲ, ಛೇದಗಳು ಸಮನಾಗಿವೆ. ಛೇದಗಳು ಸಮನಾದಾಗ ಜಸ್ಟ್ ನಾವು ಅಂಶಗಳನ್ನು ಮಾತ್ರ ಗಮನಿಸಬೇಕು. ಸೊ ನೋಡಿ, ಇಲ್ಲಿ ಮೈನಸ್ ಮೂರು ಇದೆ, ಇಲ್ಲಿ ಮೈನಸ್ ಎರಡು ಇದೆ, ಇಲ್ಲಿ ಮೈನಸ್ ಒಂದು ಇದೆ. ಸೊ ಮೈನಸ್ ಮೂರು ಮೈನಸ್ ಎರಡಕ್ಕಿಂತ ಚಿಕ್ಕದು ದೊಡ್ಡದು? ಸಂಖ್ಯೆಗೆ ನೆನಪಿದೆಯಲ್ಲ, ಸೊನ್ನೆಯಿಂದ ಸಂಖ್ಯೆಗಳು ದೂರ ಹೋದಂತೆ ಚಿಕ್ಕದಾಗುತ್ತವೆ, ನೆಗೆಟಿವ್ ಸೈಡ್ ಮೈನಸ್ ಎರಡು ಹೋದಂತೆ ಚಿಕ್ಕದಾಗುತ್ತವೆ. ಸೊ ಮೈನಸ್ ಮೂರು ಸೊನ್ನೆಯಿಂದ ದೂರದಲ್ಲಿದೆ, ಇದರ ಅರ್ಥ ಇದು ಚಿಕ್ಕದು ಮೈನಸ್ ಎರಡಕ್ಕೆ ಹೋಲಿಸಿದ್ರೆ. ಅದೇ ಪ್ರಕಾರ ಮೈನಸ್ ಎರಡು ಮೈನಸ್ ಒಂದಕ್ಕಿಂತ ಮತ್ತೆ ಚಿಕ್ಕದು. ಇದರ ಅರ್ಥ ವಿದ್ಯಾರ್ಥಿ ಈ ಭಾಗಲಬ್ಧ ಸಂಖ್ಯೆ ಎರಡನೇ ಭಾಗಲಬ್ಧ ಸಂಖ್ಯೆಗಿಂತ ಚಿಕ್ಕದು, ಎರಡನೇ ಭಾಗಲಬ್ಧ ಸಂಖ್ಯೆ ಮೊದಲನೇ ಭಾಗಲಬ್ಧ ಸಂಖ್ಯೆಗಿಂತ ಮತ್ತೆ ಚಿಕ್ಕದು. ಅದನ್ನ ಇಲ್ಲಿ ಬರೆದುಕೊಂಡ್ಬಿಡೋಣ.
ಮೈನಸ್ ಮೂರು ಅಪಾನ್ ಐದು ಇದು ಚಿಕ್ಕದು ಮೈನಸ್ ಎರಡು ಅಪಾನ್ ಐದಕ್ಕಿಂತ, ಇದು ಮತ್ತೆ ಚಿಕ್ಕದು ಮೈನಸ್ ಒಂದು ಅಪಾನ್ ಐದಕ್ಕಿಂತ. ಸೊ ನೋಡಿ, ಕಂಪ್ಲೀಟ್ ಆಯ್ತು ಮೊದಲನೇ ಸಮಸ್ಯೆ. ಇಷ್ಟೇ ಅರ್ಥ ತಿಳಿದಿರ್ಬೇಕು ಅಂದ್ರೆ ಈ ರೀತಿ ಫಾಸ್ಟ್ ಆಗಿ ತಮ್ಗೆ ಈ ಸಮಸ್ಯೆ ತಿಳಿಯುತ್ತೆ. ಸೊ ಅರ್ಥವನ್ನ ಹಿಂದಿನ ವಿಡಿಯೋದಲ್ಲಿ ಬಹಳಷ್ಟು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಲಾಗಿದೆ. ಆ ವಿಡಿಯೋ ನೋಡಿದ್ರೆ ಈ ಸಮಸ್ಯೆ ತಮಗೆ ತುಂಬಾ ಈಸಿ ಅನಿಸುವುದು. ಸೊ ಇದು ಬಂದ್ಬಿಟ್ಟು ಮೊದಲನೇ ಸಮಸ್ಯೆ ಕಂಪ್ಲೀಟ್ ಆಯ್ತು. ಇನ್ನು ಕೇವಲ ಎರಡೇ ಸಮಸ್ಯೆ ಇವೆ. ಓಕೆ, ಎರಡನೇ ಸಮಸ್ಯೆಯಲ್ಲಿ ನೋಡಿ, ಎಲ್ಲಾ ಸಂಖ್ಯೆ ಮೈನಸ್ ಚಿಹ್ನೆ ಹೊಂದಿವೆಯಾ? ಹಾ, ಹೌದು ಹೊಂದಿವೆ. ಛೇದಗಳು ಸಮನಾಗಿವೆಯಾ? ಇಲ್ಲ, ಎರಡು ಸಂಖ್ಯೆಗಳ ಛೇದಗಳು ಸಮನಾಗಿವೆ, ಆದ್ರೆ ಒಂದು ಸಂಖ್ಯೆ ಛೇದ ಸಮ ಆಗಿಲ್ಲ. ಹೌದಲ್ಲ ವಿದ್ಯಾರ್ಥಿಗಳು? ಸೊ ನಾವೇನ್ ಮಾಡ್ಬೇಕು? ಮೂರು ಸಂಖ್ಯೆಗಳ ಛೇದಗಳನ್ನ ಸಮ ಮಾಡ್ಬೇಕು. ಸೊ ಸೊಲ್ಯೂಷನ್ ಅಲ್ಲಿ ಈ ಸಂಖ್ಯೆ ಮೈನಸ್ ಒಂದು ಅಪಾನ್ ಮೂರು ಇದನ್ನ ಬರ್ಕೊಳ್ಳಿ, ಮೈನಸ್ ಎರಡು ಅಪಾನ್ ಒಂಬತ್ತು ಇದನ್ನ ಬರ್ಕೊಳ್ಳಿ, ಮೈನಸ್ ನಾಲ್ಕು ಅಪಾನ್ ಮೂರು. ಸೊ ನೋಡಿ, ಈ ಮೂರು ಸಂಖ್ಯೆಗಳು ಸೇಮ್ ಆಗಿಲ್ಲ. ಆವಾಗ ಇವುಗಳನ್ನ ಸೇಮ್ ಮಾಡ್ಬೇಕು. ಹೇಗೆ ಮಾಡ್ಬೇಕು? ಮೂರರ ಮಗ್ಗಿಲಿ ಒಂಬತ್ತು ಇದೆಯಾ? ಇದೆ, ಹೌದಲ್ಲ? ಸೊ ನಾವೇನ್ ಮಾಡ್ಕೋಬೇಕು? ನಮ್ಗೆ ಛೇದದಲ್ಲಿ ಒಂಬತ್ತು ಬರ್ಬೇಕು. ಸೊ ಮೂರನ್ನು ಯಾವ ಸಂಖ್ಯೆಯಿಂದ ಗುಣಾಕಾರ ಮಾಡಿದಾಗ ಒಂಬತ್ತು ಬರುತ್ತೆ? ಮೂರರಿಂದ. ಸೊ ಛೇದದಲ್ಲಿ ಗುಣಾಕಾರ ಮಾಡಿದರೆ ಅಂಶದಲ್ಲಿಯೂ ಸಹ ಮಾಡ್ಬೇಕು. So minus into plus minus ಆಯ್ತು, ಮೂರು ಗುಣಾಕಾರ ಒಂದು ಮೂರು. ಇಲ್ಲಿ ಛೇದದಲ್ಲಿ ಒಂಬತ್ತು ಇದೆ. ಸೊ ಯಾವುದೇ ಸಂಖ್ಯೆನ ಗುಣಾಕಾರ ಮಾಡಬೇಡಿ, ಹಾಗೆ ಬರ್ಕೊಳ್ಳಿ. ಇಲ್ಲಿ ನೋಡಿ, ಮತ್ತೆ ನಮ್ಗೆ ಛೇದದಲ್ಲಿ ಒಂಬತ್ತು ಬರ್ಬೇಕು. ಸೊ ಇದನ್ನ ಛೇದದಲ್ಲಿ ಮೂರರಿಂದ ಗುಣಾಕಾರ ಮಾಡಬೇಕು, ಅಂಶದಲ್ಲಿಯೂ ಸಹ. So minus into plus minus ನಾಲ್ಕು ಗುಣಾಕಾರ ಮೂರು ಹನ್ನೆರಡು. ಇದರರ್ಥ ವಿದ್ಯಾರ್ಥಿಗಳೇ, ಛೇದದಲ್ಲಿ ಮೂರು ಸಂಖ್ಯೆಗಳು ಈಗ ಒಂಬತ್ತು ಬಂದು ಬಿಟ್ಟಿದೆ. ಹಾಗಾದರೆ ಅಂಶ ನೋಡಿ ಡಿಸೈಡ್ ಮಾಡಿ ಯಾವುದು ಚಿಕ್ಕದು ಯಾವುದು ದೊಡ್ಡದು. ಇದು ಮೈನಸ್ ಮೂರು, ಇದು ಮೈನಸ್ ಎರಡು, ಇದು ಮೈನಸ್ ಹನ್ನೆರಡು. ಯಾವ್ದು ಅತ್ಯಂತ ಚಿಕ್ಕದು ಅದನ್ನು ಮೊದಲಿಗೆ ಬರೆಯಬೇಕು. ಸೊ ನೋಡಿ, ಮೈನಸ್ ಮೂರು ಮೈನಸ್ ಎರಡು ಮೈನಸ್ ಹನ್ನೆರಡರಲ್ಲಿ ಮೈನಸ್ ಹನ್ನೆರಡು ಬಹಳ ಚಿಕ್ಕದು, ಹೌದಲ್ಲ? ಯಾಕಂದ್ರೆ ಹನ್ನೆರಡು ಅಂತ ನೋಡಿ ತಾವು ಮೋಸ ಹೋಗ್ಬಾರ್ದು, ಯಾಕಂದ್ರೆ ಮೈನಸ್ ಹನ್ನೆರಡು ಸೊನ್ನೆಗಿಂತ ಬಹಳ ದೂರದಲ್ಲಿದೆ, ಅದಕ್ಕಾಗಿ ಇದು ಚಿಕ್ಕದು. ಆದ್ರಿಂದ ಮೈನಸ್ ಹನ್ನೆರಡು ಅಪಾನ್ ಒಂಬತ್ತು ಇದು ಚಿಕ್ಕದು. ಇದು ಚಿಕ್ಕದು, ಇದಕ್ಕಿಂತ ಸ್ವಲ್ಪ ದೊಡ್ಡದು ಯಾವ್ದು ನೋಡಿ, ಅಥವಾ ಇವೆರಡಲ್ಲಿ ಚಿಕ್ಕದು ಯಾವ್ದು ನೋಡಿ. ಮೈನಸ್ ಮೂರು ಮತ್ತು ಮೈನಸ್ ಎರಡು, ಮೈನಸ್ ಮೂರು ಚಿಕ್ಕದು. ಸೊ ಮೈನಸ್ ಮೂರು ಅಪಾನ್ ಒಂಬತ್ತು. ನೆಕ್ಸ್ಟ್ ಕೊನೆಗೆ ಉಳಿದಿರುವುದು ಮೈನಸ್ ಎರಡು ಅಪಾನ್ ಒಂಬತ್ತು. ಇದರ ಅರ್ಥ ವಿದ್ಯಾರ್ಥಿಗಳೇ, ಅವುಗಳ ಒರಿಜಿನಲ್ ರೂಪ ಬರೆದುಕೊಂಡ್ಬಿಡೋಣ. ಮೈನಸ್ ಹನ್ನೆರಡು ಅಪಾನ್ ಒಂಬತ್ತು ಎಂದರೆ ಅದು ಇಲ್ಲಿದೆ ನೋಡಿ, ಮೈನಸ್ ನಾಲ್ಕು ಅಪಾನ್ ಮೂರು ಚಿಕ್ಕದು. ಮೈನಸ್ ಮೂರು ಅಪಾನ್ ಒಂಬತ್ತು ಎಂದರೆ ಅದು ವಿದ್ಯಾರ್ಥಿಗಳೇ ಇಲ್ಲಿದೆ ನೋಡಿ, ಮೈನಸ್ ಒಂದು ಅಪಾನ್ ಮೂರು. ಇನ್ನು ಕೊನೆಗೆ ಮೈನಸ್ ಎರಡು ಅಪಾನ್ ಹಾಗೆ ಇದೆ. ಸೊ ನೋಡಿ, ಬರೆದ್ ಬಿಟ್ವಲ್ಲ. ಸೊ ಈ ರೀತಿ ವಿದ್ಯಾರ್ಥಿಗಳು ಇವುಗಳನ್ನ ಹೋಲಿಕೆ ಮಾಡಬೇಕು. ತೀತಲ್ಲ ಇದೊಂದು ಐಡಿಯಾ. ಇನ್ನು ಅಭ್ಯಾಸ ಒಂಬತ್ತು ಪಾಯಿಂಟ್ ಒಂದರಲ್ಲಿ ಹತ್ತನೇ ಮುಖ್ಯ ಪ್ರಶ್ನೆ ಒಂದೇ ಒಂದು ಸಮಸ್ಯೆ ಉಳಿದಿದೆ, ಅದನ್ನು ಕಂಪ್ಲೀಟ್ ಮಾಡ್ಕೊಳ್ಳೋಣ ಬನ್ನಿ. ನೋಡಿ ವಿದ್ಯಾರ್ಥಿಗಳೇ, ಹತ್ತನೇ ಮುಖ್ಯ ಪ್ರಶ್ನೆ ಕೊನೆಯ ಸಮಸ್ಯೆ.
ಸೊಲ್ಯೂಷನ್. ಓಕೆ, ಅವುಗಳನ್ನ ಏರಿಕೆ ಅಥವಾ ಇಳಿಕೆ ಕ್ರಮ ಅಥವಾ ಚಿಕ್ಕದು ದೊಡ್ಡದು ಕಂಪೇರ್ ಮಾಡುವಾಗ, ಹೋಲಿಕೆ ಮಾಡುವಾಗ ನಾವೇನ್ ಮಾಡ್ತೀವಿ? ಮೊದಲಿಗೆ ಎಲ್ಲಾ ಸಂಖ್ಯೆ ಸೇಮ್ ಚಿಹ್ನೆ ಹೊಂದಿವೆಯಾ ಚೆಕ್ ಮಾಡ್ತೀವಿ. ಮೈನಸ್ ಮೈನಸ್ ಮೈನಸ್, ಮೂರು ಸಂಖ್ಯೆ ಸೇಮ್ ಚಿಹ್ನೆ ಹೊಂದಿವೆ. ನೆಕ್ಸ್ಟ್ ಮಾಡ್ತೀವಪ್ಪ ಅಂತಂದ್ರೆ ಛೇದಗಳು ಸಮನಾಗಿವೆಯಾ? ಇಲ್ಲಿ ನೋಡಿ, ಇದು ಏಳು, ಇದು ಎರಡು, ಇದು ನಾಲ್ಕು. ಇದರ ಅರ್ಥ ಛೇದಗಳು ಸಮನಾಗಿಲ್ಲ. ಛೇದಗಳು ಸಮನಾಗಿಲ್ದಾಗ ನಾವು ಅವುಗಳ ಛೇದಗಳನ್ನ ಸಮ ಮಾಡ್ಕೋಬೇಕು. ಆದರೆ ವಿದ್ಯಾರ್ಥಿಗಳೇ, ಈ ಸಮಸ್ಯೆಯಲ್ಲಿ ಛೇದ ಬೇಡ, ಅಂಶವನ್ನ ಗಮನಿಸಿ. ಇಲ್ಲಿ ನೋಡಿ, ಅಂಶ ಸೇಮ್ ಆಗಿದೆ. ಸೊ ಛೇದಗಳನ್ನು ಸೇಮ್ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಅಂಶಗಳು ಸೇಮ್ ಆಗ್ಬೇಕು ಅಥವಾ ಛೇದ ಸೇಮ್ ಆಗ್ಬೇಕು, ಯಾವ್ದಾದ್ರು ಒಂದಾದ್ರೆ ಸಾಕು. ಇಲ್ಲಿ ನಮಗೆ ಅಂಶಗಳು ಸಮನಾಗಿವೆ. ಇದರ ಆಧಾರದ ಮೇಲೆ ನಾವು ಇವುಗಳನ್ನ ಏರಿಕೆ ಕ್ರಮದಲ್ಲಿ ಬರೆಯಬೇಕು. ಹೇಗೆ? ಇಲ್ಲಿ ನೋಡಿ, ಅಂಶಗಳು ಸಮನಾದಾಗ ಯಾವ ಭಾಗಲಬ್ಧ ಸಂಖ್ಯೆಯ ಛೇದ ಚಿಕ್ಕದಾಗಿರುತ್ತೆ ಅದು ಎಲ್ಲಕ್ಕಿಂತ ಚಿಕ್ಕದಾದಂತ ಒಂದು ಭಾಗಲಬ್ಧ ಸಂಖ್ಯೆ. ಇದರ ಅರ್ಥ ಇಲ್ಲಿ ನೋಡಿ, ಎರಡು ಅತ್ಯಂತ ಚಿಕ್ಕದು. ಇದರ ಅರ್ಥ ಮೈನಸ್ ಮೂರು ಅಪಾನ್ ಎರಡು, ಇದು ಅತ್ಯಂತ ಚಿಕ್ಕ ಭಾಗಲಬ್ಧ ಸಂಖ್ಯೆ. ನೆಕ್ಸ್ಟ್ ಇನ್ನು ಉಳಿದಿರುವಂತಹ ಎರಡು ಭಾಗಲಬ್ಧ ಸಂಖ್ಯೆಗಳು, ಇವುಗಳನ್ನು ಹೋಲಿಸಿ. ಇಲ್ಲಿ ಏಳು ಇದೆ, ಇಲ್ಲಿ ನಾಲ್ಕು ಇದೆ. ಇದರ ಅರ್ಥ ನಾಲ್ಕು ಅತ್ಯಂತ ಚಿಕ್ಕ ಭಾಗಲಬ್ಧ ಸಂಖ್ಯೆ. ಸೊ ಮೈನಸ್ ಮೂರು ಅಪಾನ್ ನಾಲ್ಕು. ಕೊನೆಗೆ ಉಳಿದಿರುವುದು ಇದು ಮೈನಸ್ ಮೂರು ಅಪಾನ್ ಏಳು. ಸೊ ನೋಡಿ, ಸಮಸ್ಯೆ ಕಂಪ್ಲೀಟ್ ಆಯ್ತು. ಐಡಿಯಾ ಇರಬೇಕು, ಅದಕ್ಕೆ ಪದೇ ಪದೇ ಹೇಳ್ತಾ ಇರ್ತೇನೆ, ಗಣಿತದ ಕಾಮನ್ ಸೆನ್ಸ್ ಇರಬೇಕು, ಟೆಕ್ನಿಕ್ ಇರಬೇಕು. ಅಂದಾಗ ತಾವು ಇದನ್ನು ಈಸಿಯಾಗಿ ಸಾಲ್ವ್ ಮಾಡ್ಕೋಬಹುದು. ಸೊ ವಿದ್ಯಾರ್ಥಿಗಳು, ತಮ್ಮೆಲ್ಲ ತಿಳಿದಿರೋ ಹಾಗೆ ಈಗ ನಮ್ಮ ಒಂದು ಚಾನೆಲ್ ಅಲ್ಲಿ ನಿಮ್ಮ ಏಳನೇ ತರಗತಿಯ ಗಣಿತ ಭಾಗ ಎರಡರ ಒಂಬತ್ತನೇ ಅಧ್ಯಾಯ ಭಾಗಲಬ್ಧ ಸಂಖ್ಯೆಗಳ ಅಭ್ಯಾಸ ಒಂಬತ್ತು ಪಾಯಿಂಟ್ ಒಂದು ಕಂಪ್ಲೀಟೆಡ್, ಕಂಪ್ಲೀಟ್ ಆಯ್ತು, ಹೌದಲ್ಲ? ಸೊ ಇದರ ಅರ್ಥ ಇನ್ನು ಮುಂದಿನ ಒಂದು ವಿಡಿಯೋದಿಂದ ನಾವು ಅಭ್ಯಾಸ ಒಂಬತ್ತು ಪಾಯಿಂಟ್ ಎರಡನ್ನ ಪ್ರಾರಂಭ ಮಾಡೋಣ. ಸೊ ಕಂಪ್ಲೀಟ್ ಅಭ್ಯಾಸನ ಎಲ್ಲಾ ವಿಡಿಯೋ ನೋಡಿದ್ದೀರಾ, ಚೆನ್ನಾಗಿ ಫೇಸ್ಬುಕ್ ನಲ್ಲಿ ಬರ್ಕೊಳ್ಳಿ, ಚೆನ್ನಾಗಿ ನಿಮ್ಮ ಅಭ್ಯಾಸನ ಬೆಸ್ಟ್ ಮಾಡ್ಕೊಳ್ಳಿ. ಓಕೆನಾ ವಿದ್ಯಾರ್ಥಿಗಳೇ? ಸೊ ಮುಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಒಂಬತ್ತು ಪಾಯಿಂಟ್ ಎರಡನ್ನ ಪ್ರಾರಂಭ ಮಾಡೋಣ. ಹಿಂದಿನ ಎಲ್ಲಾ ವಿಡಿಯೋಗಳ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಇದೆ, ಅಲ್ಲಿಂದ ತಾವು ಸ್ಟಾರ್ಟ್ ಮಾಡ್ಕೋಬಹುದು. ಓಕೆ, ಸೊ ಇಂಥ ಬಹಳಷ್ಟು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.